ಮೊಹರಂ ಹಬ್ಬವು ಬಾಗಲಕೋಟೆಯ ಜಿಲ್ಲೆಯಾದ್ಯಂತ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ದೇವರಿಗೆ ಮೆರವಣಿಗೆ ಮೂಲಕ ಕರೆದುಕೊಂಡು ಬರುವುದು, ಹೆಜ್ಜೆ ಹಾಕಿ ಕುಣಿಯುವುದು, ಹುಲಿ ವೇಷ ಧರಿಸುವುದು ಸೇರಿದಂತೆ ವಿವಿಧ ಸಾಂಪ್ರದಾಯಿಕ ಪದ್ಧತಿ ಆಚರಿಸಲಾಯಿತು. ಬಾದಾಮಿ ತಾಲೂಕಿನ ಹೆಬ್ಬಳ್ಳಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಭವಿಷ್ಯ ನುಡಿಯುವ ಪದ್ಧತಿ ಜರುಗಿತು. ಪ್ರತಿ ವರ್ಷ ಮೊಹರಂ ಆಚರಣೆ ಅಂಗವಾಗಿ ದೇವರಿಗೆ ವಿಶೇಷ ಪೂಜೆ ಪುನಸ್ಕಾರ ಸಲ್ಲಿಸಲಾಗುತ್ತದೆ. ನಂತರ ಹೆಬ್ಬಳ್ಳಿ ಅಜ್ಜನವರು ತಮ್ಮ ಭವಿಷ್ಯವನ್ನು ನುಡಿಯುತ್ತಾರೆ. ಈ ಮೂಲಕ ಅವರು ಭವಿಷ್ಯವಾಣಿಯಂತೆ ಘಟನೆಗಳು ಸಂಭವಿಸುತ್ತವೆ ಎಂದು ಭಕ್ತರಲ್ಲಿ ನಂಬಿಕೆ. ಹೀಗಾಗಿ ಸುತ್ತಮುತ್ತಲಿನಿಂದ ಗ್ರಾಮಸ್ಥರು, ಭಕ್ತರು ಆಗಮಿಸಿ ಮೊಹರಂ ಹಬ್ಬದಲ್ಲಿ ಭಾಗಿಯಾಗಿ ಹೆಬ್ಬಳ್ಳಿ ಅಜ್ಜನವರ ಭವಿಷ್ಯವನ್ನು ಕೇಳುತ್ತಾರೆ. ಈ ಬಾರಿ ಹೆಬ್ಬಳ್ಳಿ ಅಜ್ಜನವರು ಭವಿಷ್ಯ ಏನು ಹೇಳಿದ್ದಾರೆ ಎಂದು ಕೇಳೋಣ ಬನ್ನಿ.
ಮುಂದಲ 2 ತಿಂಗಳ ಶ್ರಾವಣ ಭಾದ್ರಪದ ಸಮಾಧಾನ ಬಾಳಪ್ಪ. ಆಮೇಲೆ ಡ್ಯಾಶ್ ಇಟ್ಕೋರಿ, ರಿಕಾರ್ಡನ್ನು ಮಾಡ್ಕೋರಿ. ಆಮೇಲೆ ಬೆಂಕಿ ಹತ್ತತ್ತಪ್ಪ, ಎಲ್ಲಿ ಬೇಕಲ್ಲಿ ಬೆಂಕಿ ಹತ್ತತ್ತು.
ಕಾಪಾಡ್ಬೇಕಪ್ಪ, ನಮ್ಮ ಬೆನ್ನು ಬೆಂಕಿ ಹತ್ತೈತೆ ಅಂತ ನಮ್ಮ ಮುಂದೆ ಹೇಳಿದ್ರೆ ನಾವೇನು ಮಾಡಬೇಕು?
ಶ್ರಾವಣ ಭಾದ್ರಪದ ಸಮಾಧಾನ ಬಾಳಪ್ಪ.
ಹೌದು, ಬೆಂಕಿ ಹತ್ತೈತೆ ಅಂತ ನಮ್ಮ ಮುಂದೆ ಹೇಳಿದ್ರೆ ಏನು ಮಾಡೋದು?
ಆಮೇಲೆ ಚಲೋ ಇಲ್ಲ, ಕಾಲ ಮಾತ್ರ ಭಾಳ ಸುಮಾರು ಬರಕತ್ತೈತಿ, ಬರ್ತೈತಿ. ರಾಯರಿಗೆ ಮರಣ ಬಾಳ ಐತಿಪ್ಪ, ಬರ್ಕೋರಿ. ರಾಯರಿಗೆ ಮರಣ ಬಾಳ ಐತಿ, ರಾಯರಿಗೆ ರಾಯರಿಗೆ
ಅರ್ಥ ಆಗಲಿಲ್ಲ ಅದು.
ಮರಣ ಬಾಳೈತಿ, ಅರ್ಥ ಆಗತ್ತ, ತಿಳುತ್ತೈತಿ. ದನಗಳಿಗೆ ಮಹಾಪೀಡ ಬರುದೈತಿ. ಅದು ಒಂದು ಸೂಚನಾ ಊರಾಗ, ಪ್ರತಿಯೊಂದು ಊರಾಗ ಚಾಲೂ ಆತಂದ್ರೆ
ಅಲ್ಲ, ನಮ್ಮ ಮುಂದೆ ಅಲ್ರಿ, ನಮ್ಮ ಮುಂದೆ ಹೇಳಿದ್ರೆ ನಾವೇನು ಮಾಡೋರು? ನಮ್ಮ ಕೈಲಿ ಏನಾಗ ನಿಗುತ್ತ?
ಆಯಾ ಊರು ದೇವ್ರಿಗೆ ಸಮಾಧಾನ ಮಾಡಿಕೊರಿ, ಇದನ್ನ ದ್ಯಾಸ್ ಇಟ್ಕೋರಿ.
ನಮಗೆ ಹೇಳಿದ್ರೆ ನಮ್ಮ
ಈ ವರ್ಷ ಬರಲೇಬೇಕು, ಬರ್ತೈತಿ. ಮುಂದಲ ಕಾಲನ ಬಹಳ ಸುಮಾರು ಬರುವುದವು ಬರ್ತೈತಿ. ತಯಾರಿ ಇಟ್ಕೋರಿ, ತಯಾರಿ ಇಟ್ಕೋರಿ.
ಏನು ತಯಾರು ಮಾಡೋದು, ಏನು ಕತೆ?
ಪ್ರಸಾದ ತಯಾರಿ ಇಟ್ಕೋರಿ. ನಾ ಹೇಳ್ತೀನಿ ತಿಳ್ಕೊರಿ. ಮುಂದೆ ಕಾಲ ಬಹಳ ಸುಮಾರು ಬರುವುದವು ಬರ್ತೈತಿ. ರಾಯರಿಗೆ ಮರಣ ಬಾಳೈತಿ ಈ ವರ್ಷ ರಾಯರಿಗೆ.
ನೋಂದ್ಕೊಡ್ರಿಯ.
ಇದನ್ನ ಹ್ಯಾಂಗ ತಿಳ್ಕೊಡೋದು?
ಈ ಕಡೆ ತಿಳ್ಕೊಂತೀಯ, ನೀನು ತಿಳ್ಕೊಂತೀಯ.
ರಾಯರಿಗೆ ಹಿಂಗಂದ್ರ ಅರ್ಥ ಆಗೋದಿಲ್ಲ ಅದು.
ನೋಂದ್ಕೊಡ್ರಿಯ, ಆದಂಗೆಲ್ಲ ನೀ ತಿಳ್ಕೊಂತ ಹೋಕ್ಕಿ, ಎಲ್ಲ ಜಗತ್ತ ತಿಳ್ಕೊಂತೈತಿ.
ಆಗಿಂದ ತಿಳಿತೈತಿ. ಹಿಂಗ ಒಂದು ಸಮಾಜಕ್ಕೆ ಪೆಟ್ಟಾಗತ್ತಂತ ಹೇಳುದು ತಪ್ಪಾಗತ್ತ.
ಸಮಾಜ ಅಲ್ಲ.
ರಾಯರಂದ್ರೆ ಮತ್ತೆ ಯಾರು?
ಅದು ನಿನಗೆ ಗೊತ್ತಾಗತ್ತೆ ಮುಂದೆ, ಸುಮ್ಮನೆ ಇರಲಿ, ಮುಂದೆ ಗೊತ್ತಾಗತ್ತೆ. ಮುಂಗಾರಿ ಮಿಂಚತ್ತಂತ ಹೇಳಿನಿ. ಮಿಂಚತೈತಿ, ಕೆಂಪು ಗಾಳಿಗೆ ಬಲನ ಐತಿ. ಪ್ರಸಾದ ಮಾತ್ರ ಇದು ಒಂದು ವರ್ಷ ಕೊಡ್ತಿಲ್ಲ. ಮುಂದೆ ಮಾತ್ರ ಕೆಡಗಾಲ ಸೂಚನಾ ಭಾಳ ಐತಿ, ತಯಾರಿ ಇಟ್ಕೋರಿ. ನೋಂದ್ ಕೊಡ್ರಿ.
ಹೇಳಿ.
ಚಂದಪ್ಪಗೆ ಬಿಳೆ ಬಣ್ಣನ ಬಡ್ಕೊಂತ ಬಂದಿದ್ದೆ ಇಲ್ಲಿ ಮಠ. ಸುಳ್ಳಕರ ಮತ್ತೆ ನೋಡಿದ್ರೆ ಹೋಗಿ ಅಲ್ಲಿ ಚಂದಪ್ಪನ ಮೇಲೆ.
ಹೌದು ಹೌದು, ಬಿಳಿ ಬಟ್ಟನ ಪಡ್ಕೊಂಡು.
ಬಿಳೆ ಬಣ್ಣನ ಬಡ್ಕೊಂತ ಬಂದಿದ್ದ ಚಂದಪ್ಪಗೆ.
ಹೌದು ಹೌದು, ಈ ಸಲ ಇನ್ನು ಬದಲಿ ಮಾಡ್ತೇನೆ.
ಬದಲಿ ಮಾಡುವುದಿಲ್ಲ, ಆ ಚಂದಪ್ಪಣ್ಣ ಕೆಪೋಗ ಮಾಡಿ ಬಿಡ್ಬೇಕಂತ ಮಾಡೀನಿ.
ಆಯ್ತಾರ, ಅರ್ಥ ಆತು, ಅರ್ಥ ಆತಲ್ಲ. ಕೆಂಪಗ ಮಾಡೋದು ಅರ್ಥ ಆತು.
ಚಂದಪ್ಪಣ್ಣ ಇಲ್ಲಿ ಮಠ 10-12 ವರ್ಷ ಗಂಟ್ಲೆ ಬಿಳೇದ ಮಾಡಿಬಿಟ್ಟಿದ್ದಪ್ಪ.
ಹೌದು, ಬಿಳಿಯದ ಮಾಡಿದ್ದೆ.
ಆದ್ರೆ ಇನ್ ಮ್ಯಾಗ ಚಂದಪ್ಪಣ್ಣ ಕೆಪೋಗ ರಕ್ತಮಯ ಮಾಡ್ತಾನೆ.
ಬಾಗಲಕೋಟೆಯ ನಗರದ ಶಿವಾನುಭವ ಚರಂತಿ ಮಠದಲ್ಲಿ ತಾಲೂಕು ಗಾಣಿಗ ಸಮಾಜ ಜ್ಯೋತಿ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿ ಸಹಯೋಗದಲ್ಲಿ 2024 ಹಾಗೂ 25ನೇ ಸಾಲಿನ ಗಾಣಿಗ ಸಮಾಜದ ಎಸ್ಎಸ್ಎಲ್ಸಿ, ಪಿಯುಸಿ ವಿದ್ಯಾರ್ಥಿಗಳಿಗೆ ಹಾಗೂ ನಿವೃತ್ತಿ ನೌಕರರ ಸಾಧಕರಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಸನ್ಮಾನ ಕಾರ್ಯಕ್ರಮ ಜರುಗಿತು. ಸಮಾರಂಭವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಸಂಸದರಾಗಿರುವಂಥ ಪಿ.ಸಿ. ಗದ್ದಿಗೌಡರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಗಾಣಿಗ ಸಮಾಜದ ವಿದ್ಯಾರ್ಥಿಗಳು ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ ಉನ್ನತ ಮಟ್ಟಕ್ಕೆ ಏರುವಂಥ ಕೆಲಸ ಮಾಡಿರುವುದು ಶ್ಲಾಘನೀಯವಾಗಿದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಪಿಯುಸಿ ಹಾಗೂ ಎಸ್ಎಸ್ಎಲ್ಸಿಯಲ್ಲಿ ಸಾಧನೆ ಮಾಡಿರುವಂಥ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಏರ್ಪಡಿಸಿ ಗೌರವಿಸಿ ಸನ್ಮಾನಿಸಲಾಯಿತು. ಸಮಾರಂಭದ ಸಾನ್ನಿಧ್ಯವನ್ನು ಡಾಕ್ಟರ್ ಜಯ ಬಸವಕುಮಾರ್ ಸ್ವಾಮೀಜಿಗಳು ವಹಿಸಿದ್ದರು. ಸಮಾರಂಭದ ಅಧ್ಯಕ್ಷತೆಯನ್ನು ಗಾಣಿಗ ಸಮಾಜದ ಜಿಲ್ಲಾಧ್ಯಕ್ಷರಾಗಿರುವಂಥ ಅಶೋಕ್ ನಾಗಲೋಟಿ ಸೇರಿದಂತೆ ಇತರೆ ಗಣ್ಯಮಾನ್ಯರು ಉಪಸ್ಥಿತರಿದ್ದರು.
ಸಂಕಪ್ಪ ಲಾಕುಂಟಿಯವರು ವೇದಿಕೆ ಹತ್ರ ಬರಬೇಕಂತ ಕೇಳ್ಕೊತಾ ಇದ್ದೇನೆ.
ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಶ್ರೀ ಗುರುವೇ ನಮಃ ಅನ್ನೋ ಹಾಗೆ ಒಂದು ಪೂಜನೀಯ ಸ್ಥಾನದಲ್ಲಿ ಹಲವಾರು ವಿದ್ಯಾರ್ಥಿಗಳ ಬಾಳಲ್ಲಿ ಬೆಳಕನ್ನು ತಂದ ನಮ್ಮ ಗಾಣಿಗ.
ಸಮಾಜದ ವೀರ ಯೋಧರು ವೇದಿಕೆಗೆ ಆಗಮಿಸಬೇಕು. ಶ್ರೀ ಮುಖೇಶ್ ಕುಮಾರ್ ನಾಯಕ್.
ಬಾಗಲಕೋಟೆಯ ನವನಗರದಲ್ಲಿರುವಂಥ ಬಿಜೆಪಿ ಪಕ್ಷದ ಜಿಲ್ಲಾ ಕಚೇರಿಯಲ್ಲಿ ಭಾರತೀಯ ಜನ ಸಂಘದ ಸಂಸ್ಥಾಪಕರಾದಂಥ ರಾಷ್ಟ್ರಭಕ್ತ ಡಾಕ್ಟರ್ ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಭಾರತ ಮಾತೆ ಮತ್ತು ಡಾಕ್ಟರ್ ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ತಿನ ಸದಸ್ಯರಾಗಿರುವಂಥ PS Pujar ಅವರು ಮಾತನಾಡಿ, ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ ಮಾರ್ಗದರ್ಶನ ಮತ್ತು ತತ್ವ ಸಿದ್ಧಾಂತಗಳ ಮೇಲೆ ನಡೆದುಕೊಂಡು ಬಿಜೆಪಿ ಬಂದಿದ್ದು, ಇಂದು ವಿಶ್ವದ ಅತಿ ದೊಡ್ಡ ರಾಜಕೀಯ ಪಕ್ಷವಾಗಿದೆ ಎಂದರು. ದೋ ವಿಧಾನ್, ದೋ ನಿಶಾನ್, ದೋ ಪ್ರಧಾನ್ ನಹಿ ಚಲೇಗಾ ಎಂದು ಕಾಶ್ಮೀರದಲ್ಲಿ ಹೋರಾಟ ಮಾಡಿ ಅಲ್ಲಿಯೇ ಜೀವ ಬಿಟ್ಟ ವಿಚಾರಗಳನ್ನು ಪೂಜಾರ್ ಅವರು ಹೇಳಿದರು. ಈ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಕಾಂಬ್ಳೆ, ಡಾಕ್ಟರ್ ಶೇಖರ್ ಮಾನೆ, ರಾಘು ನಾಗರ್, ಚಂದ್ರಕಾಂತ್ ಕೇಸ್ನೂರ್, ರಾಜು ಚಿತ್ತವಾಡಗಿ, ಮಲ್ಲಿಕಾರ್ಜುನ್ ಭೂಸರೆಡ್ಡಿ, ಗಣಪತಿ ದುದಾನಿ, ನರೇಂದ್ರ ಕುಪಸ್ತ್, ರಾಜು ಶ್ರೀರಾಮ್ ಮತ್ತಿತರರು ಉಪಸ್ಥಿತರಿದ್ದರು.
ಭಾರತ್ ಮಾತಾ ಕಿ ಜೈ.
ಡಾಕ್ಟರ್ ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರಿಗೆ
ಜಯವಾಗಲಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರಿಗೆ.
ಭಾರತ್ ಮಾತಾ ಕಿ ಜೈ. ಭಾರತ್ ಮಾತಾ ಕಿ ಜೈ.
ಡಾಕ್ಟರ್ ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರಿಗೆ
ಜಯವಾಗಲಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರಿಗೆ.